ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರ ನಡುವೆ ಏನೋ ನಡೀತದೆ, ಕುಚ್ ಕುಚ್ ನಡೀತದೆ, ಇಬ್ಬರು ಕೂಡ ಮದುವೆ ಆಗ್ತಾರೆ ಅನ್ನೋ ಒಂದು ಗಾಸಿಪ್ ಹರಿದಾಡ್ತದೆ. ಬ್ರೇಕಿಂಗ್ ನ್ಯೂಸ್ ಆಗಿ ಟಿವಿಯಲ್ಲೂ ಕೂಡ ಪ್ರಸಾರ ಆಗ್ತದೆ. ನಿಜಕ್ಕೂ ಇದರಿಂದ ಆದಿ ಮತ್ತು ಭಾಗ್ಯ ಇಬ್ಬರು ಕೂಡ ಮುಜುಗರಕ್ಕೀಡಾಗಿದ್ದಾರೆ. ಹಾಗಿದ್ರೆ ಇದರಿಂದ ರುಚಿಗೆದ್ದಂಥ ಮೀನಾಕ್ಷಿ ಮತ್ತು ಕನಿಕಾ ಮಾಡೋದೇನು, ಅಥವಾ ಇದರ ಕುತಂತ್ರ ಯಾರು ಮಾಡಿದ್ರು ಅನ್ನೋ ವಿಷಯ ಗೊತ್ತಾಗೇ ಬಿಡತ್ತಾ ಭಾಗ್ಯಗೆ. ಹಾಗಿದ್ರೆ ಇದರ ಎಲ್ಲದರ ಹಿಂದಿನ ಕಾಣದ ಕೈ ಶ್ರೇಷ್ಠ ಆಗಿದ್ದಾಳ. ಸತ್ಯ ಗೊತ್ತಾದ್ರೆ ಭಾಗ್ಯ ಏನು ಮಾಡ್ಬೋದು, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಆದೀಶ್ವರ್ ಮತ್ತು ಫ್ಯಾಮಿಲಿಯವರು ಎಲ್ಲರೂ ಕೂಡ ಆ ಊರಲ್ಲಿ ಇರ್ತಕ್ಕಂಥ ಸ್ಕೂಲಿಗೆ ಹೋಗ್ತಾರೆ. ಬಟ್ because ಆ ಒಂದು ಸ್ಕೂಲಿಗೆ ಆದೀಶ್ವರ್ ಅವರು ಒಂದಷ್ಟು ಸಹಾಯವನ್ನು ಮಾಡಿರ್ತಾರೆ, ಸೈಕಲ್ ಕೊಟ್ಟಿರ್ತಾರೆ, ಹಾಗೆ ಕಂಪ್ಯೂಟರ್ ಕೊಟ್ಟಿರ್ತಾರೆ. ಅದೇ ಕಾರಣಕ್ಕೆ ಆ ಊರಿನವರು, ಆ ಒಂದು ಸ್ಕೂಲಿನವರು ಸನ್ಮಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಇನ್ನೇನು ಆದಿ ಮತ್ತು ಭಾಗ್ಯಗೆ ಸನ್ಮಾನ ಮಾಡಬೇಕು, ಅಷ್ಟರಲ್ಲಿ ಅಲ್ಲಿರ್ತಕ್ಕಂಥ ಜನಗಳು ರುಚಿಗೆ ಹೇಳ್ತಾರೆ. ಯಾಕಂದರೆ ಇಲ್ಲಿ ಆದಿ ನಾವಿದಕ್ಕೆ ಇಲ್ಲಿ ಈ ಸ್ಕೂಲ್ಗೆ 200 ಸೈಕಲ್ 20 ಕಂಪ್ಯೂಟರ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಟ್ ಆ ಸ್ಕೂಲಿಗೆ ಹೋಗಿರೋದು ಜಸ್ಟ್ 4 ಸೈಕಲ್ಲು ಒಂದೇ ಕಂಪ್ಯೂಟರ್. ಅದೇ ಕಾರಣಕ್ಕೆ ಇಲ್ಲದೇ ಇರೋ ಸ್ಕೋಪ್ ತಗೋತಿದ್ದಾರೆ, ಇಂಥವ್ರಿಗೆ ಯಾಕೆ ಸನ್ಮಾನ, ಇವ್ರಿಗೆ ಸರಿಯಾಗಿ ಅವಮಾನ ಆಗಬೇಕು, ದುಡ್ಡು ಹೊಡಿತಿದ್ದಾರೆ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಈ ಒಂದು ವಿಷಯ ಆಲ್ರೆಡಿ ಭಾಗ್ಯಗೆ ಗೊತ್ತಾಗಿದೆ. ಭಾಗ್ಯಗೆ ಮೊದಲೇ ಅನುಮಾನ ಇತ್ತು ಇಂಥದ್ದೊಂದು ನಡೀತಾ ಇದೆ ಅಂತ. ಅದೇ ಕಾರಣಕ್ಕೆ ಅವರು ಈ ಒಂದು MD ಪೋಸ್ಟ್ಗೆ ಕೂಡ ಸೇರ್ಕೊಂಡಿದ್ದು, ಅದನ್ನು ಪತ್ತೆ ಹಚ್ಚಬೇಕು, ಮಕ್ಕಳಿಗೆ ನ್ಯಾಯ ದೊರಕಿಸ್ಬೇಕು ಅಂತ. ಕೊನೆಗೂ ಅಲ್ಲಿ ಫ್ರಾಡ್ ಆಗ್ತದೆ ಅನ್ನೋ ವಿಷಯವನ್ನ ಪತ್ತೆ ಹಚ್ಚಿದ್ದಾರೆ. ಕನಿಕಾ ಬಗ್ಗೆ ಅನುಮಾನ ಬಂದದ. ಇದರ ನಡುವೆ ಬಟ್ ಆದಿಗೆ ಅವಮಾನ ಆಗ್ತದೆ, ಭಾಗ್ಯಗೆ ಅವಮಾನ ಆಗ್ತದೆ. ಆದಿ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ರೀತಿ ಮಾತಾಡ್ತಿದ್ರ, ನಾವು ಹೇಳಿದ್ದನ್ನೇ ಮಾಡಿರುವುದನ್ನೇ ಹೇಳ್ತಿರೋದು ಅಂದಾಗ ಏನು ಮಾಡಿದ್ರ ನೀವು ಅಂತ ಪ್ರಶ್ನೆ ಮಾಡಿದಾಗ ಈ ಕಡೆ ಭಾಗ್ಯ, ಹೌದು ಆದಿ ಅವರ, ನಮ್ಮ ಒಂದು ಚಾರಿಟಬಲ್ ಟ್ರಸ್ಟಿಂದ ಫ್ರಾಡ್ ಆಗಿದೆ, ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಾರೆ. ನಿಜಕ್ಕೂ ಇದನ್ನು ನಂಬೋಕ್ಕಾಗೋದಿಲ್ಲ. ಅದಕ್ಕೆ ನೋಡಿದ್ರ ನಿಮ್ಮ MDನೇ ಹೇಳ್ತಿದ್ದಾರೆ, ಇಬ್ರು ಕೂಡ ಸೇರ್ಕೊಂಡು ದುಡ್ಡು ಹೊಡಿತಿದ್ದಾರೆ, ಎಷ್ಟು ದುಡ್ಡು ಹೊಡೆದ್ರೋ ಏನೋ ಇವರು ಅಂತ ಹೇಳಿ ಮಾತನಾಡಿದಾಗ ಆದಿ ಅವರು ನಿಜಕ್ಕೂ ಹೇಳಬೇಕು ಅಂದರೆ ಇದು ನನಗಾಗಿ ಭಾಗ್ಯಗಾಗಲಿ ಗೊತ್ತಿರಲಿಲ್ಲ, ಭಾಗ್ಯ ಇತ್ತೀಚೆಗೆ ಬಂದಿರೋದು, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ, ನಿಮಗೆ ಅನುಮಾನ ಹೋಗಬೇಕು ಅಂದರೆ ನೋಡಿ ನಾವು ಇಡೀ ಊರನ್ನೇ ದತ್ತುಗೆ ತಗೋತಾ ಇದ್ದೀವಿ ಅಂತ ಹೇಳ್ತಾರೆ. ಇದರಿಂದ ಇಡೀ ಊರು ಖುಷಿ ಪಡುತ್ತೆ, ಚಪ್ಪಾಳಿಯನ್ನು ಕೂಡ ಹೊಡೆಯುತ್ತೆ. ನಂತರ ಇತ್ತ ಕಡೆ ಶ್ರೇಷ್ಠ ಮುಗೀತು ಕನಿಕಾ ಕತೆ ಅಂತ ಅನ್ಕೋತಿದ್ದಾಳೆ. Because ಕನಿಕಾನೇ ಇದನ್ನೆಲ್ಲ ಫ್ರಾಡ್ ಮಾಡಿರೋದು ಅನ್ನೋ ವಿಷಯ ಶ್ರೇಷ್ಠಗೆ ಆಲ್ರೆಡಿ ಗೊತ್ತಾಗಿದೆ. ಇನ್ನೇನು ಭಾಗ್ಯ ಕನಿಕಾ ಹೆಸರನ್ನ ಹೇಳೇ ಹೇಳ್ತಾಳೆ ಅಂತ ಶ್ರೇಷ್ಠ ವೆಯ್ಟ್ ಮಾಡ್ತಿರ್ತಾಳೆ. ಇದ್ರ ನಡುವೆ ಆದಿಯವರು ಏನಿದಲ್ಲ ಭಾಗ್ಯ ಅವರ, ಹೇಗೆ ಅದೆಲ್ಲ ಸಾಧ್ಯ, ಯಾರ ಈ ರೀತಿ ಮಕ್ಳಿಗೆ ಮೋಸ ಮಾಡಿ ದುಡ್ಡು ಹೊಡೆಯೋದು ಅಂದರೆ ಏನು ಅರ್ಥ ಅಂದಾಗ, ನೋಡಿ ಆದಿ ಅವರೇ, ನಿಮ್ಮ ಒಳ್ಳೆತನನೇ ಈ ರೀತಿ ನಿಮಗೆ ಮೋಸ ಆಗಿರೋದಕ್ಕೆ ಕಾರಣ. ನೀವು ಹೇಗೆ ಒಳ್ಳೆಯವರು ಅದೇ ರೀತಿ ಎಲ್ಲರೂ ಕೂಡ ಒಳ್ಳೆಯವರು ಅಂತ ಅನ್ಕೋತಿದ್ರ. ಆದರೆ ನಿಜಕ್ಕೂ ಇದ್ರ ಬಗ್ಗೆ ನನಗೆ ತುಂಬ ದಿನದಲ್ಲೇ ಅನುಮಾನ ಆಯಿತು. ಅದೇ ಕಾರಣಕ್ಕೆ ನಾನು ಈ ಪೋಸ್ಟ್ಗೆ ಬಂದಿದ್ದು. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಅವ್ರು ಯಾರು ಅನ್ನೋದನ್ನು ಪತ್ತೆ ಹಚ್ಚಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡಿಸ್ಬೇಕು ಅಂದಾಗ ಇಲ್ಲಿ ಆದಿ ಅವ್ರು ಕೂಡ ಖಂಡಿತ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ, ಟ್ರಸ್ಟಿಂದಾನೇ ಹೊರಗಡೆ ಹಾಕ್ತೀನಿ. ಮಕ್ಕಳಿಗೆ ಮೋಸ ಮಾಡೋಕೆ ಹೋಗ್ತಿದ್ದಾರೆ ಅಂದರೆ ಅವ್ರು ಎಂಥ ಕಟಕರು ಇರ್ಬೋದು ಅಂತ ಅನ್ಕೋತಾರೆ. ಯಾರ ಬಗ್ಗೆನಾದರೂ ನಿಮಗೆ ಡೌಟ್ ಇದೆಯಾ, ನಿಮ್ಗೇನಾದರೂ ಗೊತ್ತಿದೆಯಾ ಅಂತ ಅದಕ್ಕೆ ಹೇಳಿದಕ್ಕೆ ಇಲ್ಲಿ ಭಾಗ್ಯ ಕನಿಕಾ ಮೇಲೆ ಡೌಟ್ ಇದ್ರೂ ಕೂಡ ಬೇಡ, ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡಬೇಕು ಅಂತಾರೆ. ಇರೋ ಅನುಮಾನಕ್ಕೆ ರೆಕ್ಕೆ ಪುಕ್ಕ ಕಟ್ಟಿ ಹೇಳೋದು ಬೇಡ ಅಂತ ಹೇಳಿ ಸುಮ್ಮನಾಗ್ತಾರೆ. ನಂತರ ಇಲ್ಲಿ ಕುಸುಮರು, ನೋಡು ಅದೇ ನೀನು ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡ, ನಮ್ಮ ಭಾಗ್ಯ ಕೈಗೆ ಎತ್ಕೊಂಡ್ಲು ಅಂದಮೇಲೆ ಖಂಡಿತ ಇಲ್ಲಿ ಆಗಿರ್ತಕ್ಕಂಥ ಎಲ್ಲವನ್ನ ಕೂಡ ಸರಿಪಡಿಸಿ ಯಾರು ಮಾಡಿದಾರೋ ಅವ್ರನ್ನ ಕೂಡ ಆಚೆ ತಗೊಂಡು ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಅದರ ನಡುವೆ ಆತ ಕಡೆ ಶ್ರೇಷ್ಠ ಕನಿಕಾಗೆ ಹೋಗಿದೆ. ಕನಿಕಾ, ನಿನ್ನ ಕತೆ ಮುಗೀತು, ಭಾಗ್ಯ ಎಲ್ಲ ವಿಷಯ ಹೇಳ್ಬಿಟ್ಲು, ಜಸ್ಟ್ ನಿನ್ನ ಹೆಸರು ಹೇಳಿಲ್ಲ ಅಷ್ಟೇ, ಖಂಡಿತ ನಿನ್ನ ಎಲ್ಲ ಆಟಗಳು ಕೂಡ ಬಟಾಬೈಲ ಆಗತ್ತೆ ಅಂದಾಗ ನೀನು ಯಾಕಲ್ಲ ಕಳ್ಸಿರೋದು, ಸುಮ್ಮನೆ ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ, ನೀನು ಕಾಲ್ ಕಟ್ ಮಾಡು ಅಂತ ಹೇಳಿ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಕನಿಕಾಗೆ ಫ್ರೆಂಡ್ ಕಾಲ್ ಮಾಡ್ತಾರೆ. ನೋಡು ಟಿವಿನ ಏನು ಬರ್ತದೆ ನಿಮ್ಮ ಅಣ್ಣನ ಬಗ್ಗೆ ಅಂದಾಗ ಟಿವಿ ಆನ್ ಮಾಡ್ತಾಳೆ ಕನಿಕಾ. ಅಲ್ಲಿ ಭಾಗ್ಯ ಮತ್ತು ಆದಿ ಬಗ್ಗೆ ಕುಚ್ ಕುಚ್ ನಡೀತದೆ, ಸಮಥಿಂಗ್ ಗಾಸಿಪ್ ಅಂತ ಎಲ್ಲವೂ ಕೂಡ ಬರ್ತದೆ. ಇಬ್ಬರು ಕೂಡ ಲಿವಿಂಗ್ ಟುಗೆದರಲ್ಲಿದ್ದಾರೆ. ಭಾಗ್ಯ ಆದಿಯವರ ಒಂದು ರೆಸ್ಟೋರೆಂಟಲ್ಲೇ ಮೇನ್ ಶೆಫ್ ಆಗಿ ಕೆಲಸ ಮಾಡ್ತಿದ್ರು. ಗೌರಿ ಶಕಿಯಿಂದ ಕೂಡ ಹೆಸರನ್ನು ಪಡ್ಕೊಂಡಿದ್ದಾರೆ, ಬೆಸ್ಟ್ ಶೆಫ್ ಅಂತ ಹೇಳಿ. ಜೊತೆಗೆ 10ನೇ ಕ್ಲಾಸ್ ಪಾಸ್ ಆಗಿದ್ದಾರೆ, 35ನೇ ವರ್ಷದಲ್ಲಿ ಎಕ್ಸಾಮ್ ಬರೆದು. ಭಾಗ್ಯ ಅವರು 10ನೇ ಕ್ಲಾಸ್ ಪಾಸ್ ಆಗಿದ್ರು ಕೂಡ ಅವ್ರಿಗೆ ದೊಡ್ಡ MD ಪೋಸ್ಟನ್ನು ಕೊಟ್ಟಿದ್ದಾರೆ. ಇಲ್ಲೇ ಗೊತ್ತಾಗುತ್ತಲ್ವಾ ಆದಿ ಮತ್ತು ಭಾಗ್ಯ ನಡುವೆ ಎಂಥ ಒಂದು ಗಾಢ ಸಂಬಂಧ ಬೆಳೀತದೆ ಅಂತ. ಭಾಗ್ಯ ಕೂಡ ಡಿವೋರ್ಸಿ, ಹಾಗಾಗಿ ಇಲ್ಲಿ ಭಾಗ್ಯ ಮತ್ತು ಆದಿ ಒಂದಾಗೋ ಸಾಧ್ಯತೆ ಇದೆ. ಇಬ್ರಿಗೂ ಕೂಡ ಕಂಕಣ ಭಾಗ್ಯ ಕೂಡಿ ಬಂದದೆ. ಈಗಲೂ ಕೂಡ ಇಬ್ರು ಒಂದೇ ಫಂಕ್ಷನ್ ಅಲ್ಲಿ ಒಟ್ಟಾಗಿ ಕಾಣಿಸ್ಕೊಂಡಿದ್ದಾರೆ ಅಂತೆಲ್ಲವನ್ನ ಕೂಡ ಪ್ರಸಾರ ಮಾಡ್ತಿದ್ದಾರೆ. ಎಕ್ಸ್ಕ್ಲೂಸಿವ್ ಆಗಿ ಒಂದು ಫೋಟೋವನ್ನ ಕೂಡ ತೋರಿಸ್ತಿದ್ದಾರೆ. ಅದು ಭಾಗ್ಯ ಹುಷಾರ ತಪ್ಪಿದಾಗ, ಪ್ರಜ್ಞೆ ತಪ್ಪಿದಾಗ ಆದಿ ಕರ್ಕೊಂಡು ಹೋಗ್ತಿದ್ದಂತಹ ಫೋಟೋ, ಆ ಒಂದು ಫೋಟೋ ಕೂಡ ಪ್ರಸಾರವಾಗ್ತದೆ. ಆದರೆ ಇದನ್ನೆಲ್ಲವನ್ನ ಕೂಡ ನೋಡಿದೆ ಕನಿಕಾ ರುಚಿಗೆಳ್ತಾಳೆ, ಅತ್ತೆ ಮತ್ತೆ ಅಪ್ಪನನ್ನ ಕರೀತಾಳೆ. ಅಪ್ಪ ಮತ್ತೆ ಅತ್ತೆ ಕೂಡ ಇದನ್ನ ನೋಡಿದೆ ಅವರು ಕೂಡ ಶಾಕ್ಗೆ ಒಳಗಾಗ್ತಾರೆ, ಏನಪ್ಪಾ ಇದು ಅಂತ. ನಾನು ಹೇಳ್ದೆ ಅಣ್ಣ ಆದಿಗೆ ಬೇಡ ಭಾಗ್ಯದಿಂದ ದೂರ ಇರುವಂತ, ಆದ್ರೆ ಅವ್ನು ಕೇಳಲೇ ಇಲ್ಲ. ಈಗ ನೋಡಿದ್ರೆ ಏನಾಗಿದೆ ಅಂತ ಅಂದಾಗ ಇಲ್ಲಿ ಆದಿ ಅವ್ರು ಕಾಮತ್ ಅವ್ರು ಕೂಡ ಖಂಡಿತ ಏನಾಗಿದೆಯೋ ಅದು ಖಂಡಿತ ಸರಿ ಇಲ್ಲ, ಬಟ್ ಇದರಲ್ಲಿ ಆದಿದಾಗ್ಲಿ ಭಾಗ್ಯದಾಗ್ಲಿ ಯಾವುದೋ ಕೂಡ ತಪ್ಪಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಮಕ್ಳು ಎಲ್ಲರೂ ಕೂಡ ಭಾಗ್ಯ ಹತ್ರ ಬಂದು, ನೀವು ನಮ್ಮ ಊರನ್ನ ದತ್ತು ತಗೋತಿದ್ರ, ಹಾಗಿದ್ರೆ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಕರೆಂಟ್, ಬಸ್ಸಿನ ಸಮಸ್ಯೆ, ನೀರಿನ ಸಮಸ್ಯೆ ಎಲ್ಲ ಕೂಡ ಬಗೆಹರಿತಾ ಅಂದಾಗ ಖಂಡಿತ ಅಂತ ಹೇಳ್ತಾರೆ. ಜೊತೆಗೆ ದತ್ತು ತಗೊಂಡಿರೋದು ನಾನಲ್ಲ, ಆ ಅಂಕಲ್ ಅಂತ ಹೇಳಿ ಆದಿ ಅವ್ರನ್ನ ತೋರಿಸ್ತಾರೆ ಭಾಗ್ಯ. ತದನಂತರ ಇಲ್ಲಿ ಆದಿ ಅಂತೂ ಆ ಕಡೆ ಈ ಕಡೆ ಓಡಾಡ್ತಿದ್ದಾರೆ. ಯಾರು ಇದನ್ನ ಮಾಡಿರ್ಬೋದು, ಯಾರು ಮಾಡಿದ್ದಾರೆ, ಮೊದಲು ಅವ್ರು ಯಾರು ಅನ್ನೋದನ್ನ ಕಂಡು ಹಿಡಿಲೇಬೇಕು ಅಂತ ಹೇಳಿ ಫುಲ್ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಅಲ್ಲಿಗೆ ಹೋಗ್ತಾಳೆ. ನೋಡಿ ಆದಿ ಅವರೇ ಅಂತ ಹೇಳಿ ಒಂದು ಬ್ರೇಕಿಂಗ್ ನ್ಯೂಸನ್ನು ಫೋನಲ್ಲಿ ತೋರಿಸ್ತಿದ್ದಾಳೆ. ನಿಜಕ್ಕೂ ಆ ಒಂದು ಬ್ರೇಕಿಂಗ್ ನ್ಯೂಸನ್ನು ನೋಡಿದ್ದೆ ಆದಿ ಅವರು ಕೂಡ ದಂಗಾಗ್ತಿದ್ದಾರೆ. Because ಅವರು ಒಬ್ಬ ಶ್ರೇಷ್ಠ ತೋರಿಸಿದ್ದು ಕೂಡ ಆದಿ ಭಾಗ್ಯ ನಡುವೆ ಇರ್ತಕ್ಕಂಥ ಆ ಒಂದು ಗಾಸಿಪ್ ಹರಿದಾಡ್ತಿರ್ತಕ್ಕಂಥ ಮದುವೆ ಅನ್ನೋ ವಿಷಯ ಹರಿದಾಡ್ತಿರ್ತಕ್ಕಂಥ ವಿಷಯವನ್ನ ಅದನ್ನ ನೋಡದೆ ನಿಜಕ್ಕೂ ಈ ರೀತಿ ಆಗಬಾರ್ದಿತ್ತು ಅಂತ ತಲೆ ಮೇಲೆ ಕೈ ಹಿಡ್ಕೋತಿದ್ದಾರೆ ಈ ಕಡೆ ಆದಿಯವರು. ಈ ಕಡೆ ಕುಸುಮ ಅವರು, ನೋಡು ಭಾಗ್ಯ, ಈ ಮಕ್ಕಳಿಗೆಲ್ಲ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿದ್ ಯಾರು ಅನ್ನೋದನ್ನ ನೀನು ಪತ್ತೆ ಹಚ್ಚಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವರನ್ನ ಬಿಡಬಾರ್ದು ಅಂತಿರ್ತಾರೆ. ಅಷ್ಟರಲ್ಲಿ ಸುನಂದವರು ಭಾಗ್ಯಗೆ ಕರೆ ಮಾಡ್ತಾರೆ. ಕಾಲ್ ಮಾಡಿದೆ, ಏನು ಭಾಗ್ಯ, ಏನಾಗ್ತದೆ ಇಲ್ಲಿ, ನಿಜಕ್ಕೂ ನೆಮ್ಮದಿನೇ ಇಲ್ವಲ್ಲೇ, ಏನಾಗಿದೆ ಅನ್ನೋದು ಗೊತ್ತಿದ್ಯಾ ನಿನಗೆ ಅಂತಿದ್ರೆ ಏನಮ್ಮ ಆಯಿತು ಅಂತದ್ದು ಅಂತ ಭಾಗ್ಯ ಕೇಳಿದಾಗ, ಟಿವಿಲಿ ಏನೆಲ್ಲ ಬರ್ತದೆ ಗೊತ್ತಾ, ನಿನ್ನ ಮತ್ತೆ ಆದಿ ಮದುವೆ ಅಂತ ಅದು ಇದು ಅಂತೆಲ್ಲ ಬರ್ತದೆ, ಲವ್ ಗಿವು ಅಂತೆಲ್ಲ ಅಂದಾಗ ನಿಜಕ್ಕೂ ಭಾಗ್ಯಗೆ ಶಾಕ್ ಆಗುತ್ತೆ. ಮೊಬೈಲಲ್ಲಿ ಯೂಟ್ಯೂಬನ್ನು ಆನ್ ಮಾಡಿ ನೋಡ್ತಾರೆ. ಅವರು ಕೂಡ ನೋಡ್ತಿದ್ದಾಗೆ ಬೆಚ್ಚಿ ಬೀಳ್ತಿದ್ದಾರೆ. Because breaking ನ್ಯೂಸಲ್ಲಿ ಭಾಗ್ಯ ಮತ್ತು ಆದಿ ಬಗ್ಗೆ ಸಂಬಂಧ ಇದೆ ಅನ್ನೋ ವಿಷಯ ಹರಿದಾಡ್ತದೆ. ಅದನ್ನು ಕುಸುಮ ಅವ್ರು ನೋಡಿದೆ ಕೆಂಡಾಮಂಡಲ ಆಗ್ತಾರೆ. ಜೊತೆಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ಆಗಿದೆ, ಒಳ್ಳೇದಾಗೋಯ್ತಾ, ಭಾಗ್ಯ ಮತ್ತು ಆದಿ ಒಂದಾಗೋದಕ್ಕೆ ಇದು ಒಂದರ ರೀಸನ್ ಆಗತ್ತಾ, ಒಳ್ಳೇದಾಗತ್ತಾ ಅಂತಾನೆ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಬಿಗ್ ಶಾಕ್ ಆಗಿದ್ದು ತಾಂಡವ್ಗೆ. ತಾಂಡವ್ ಭಾಗ್ಯನ ಬಿಟ್ಟಿರ್ಬೋದು, ಆದರೆ ಇಲ್ಲಿ ಭಾಗ್ಯ ಆದಿ ಜೊತೆ ಕಾಣಿಸ್ಕೊತಿರೋದು ತಾಂಡವ್ಗೂ ಇಷ್ಟ ಆಗ್ತಿಲ್ಲ. ಜೊತೆಗೆ ಆದಿ ಮತ್ತೆ ಭಾಗ್ಯ ಕಂಕಣ ಭಾಗ್ಯ ಅನ್ನೋ ಒಂದೇ ಹೆಸರನ್ನ ಕೇಳ್ತಿದ್ದಾಗೆ ಇಲ್ಲಿ ತಾಂಡವ್ ನಿಜವಾಗ್ಲೂ ಸಿಡಿಮಿಡಿಗೊಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆದಿ ಮತ್ತೆ ಭಾಗ್ಯ ಯಾವುದೇ ತಪ್ಪು ಮಾಡದೆ ಇಂಥ ಒಂದು ಆಪಾದನೆಯನ್ನ ಹೊತ್ಕೋಬೇಕಾಗಿದೆ. ಬಟ್ ಇದಕ್ಕೆಲ್ಲ ಕಾರಣ ಶ್ರೇಷ್ಠ. ಶ್ರೇಷ್ಠನೇ ಈ ಸುದ್ದಿಯನ್ನ ಹಬ್ಸಿರೋದು. ಹಾಗಿದ್ರೆ ಬೋಲ್ಡ್ ಆಗಿ ಇರ್ತಕ್ಕಂಥ ಭಾಗ್ಯ ಈ ಒಂದು ಸುದ್ದಿಯನ್ನ ಹಬ್ಸಿದ್ದು ಯಾರು ಅನ್ನೋ ವಿಷಯವನ್ನ ತಿಳ್ಕೊಂಡು ಇದು ಶ್ರೇಷ್ಠ ಅನ್ನೋದೇ ಗೊತ್ತಾದ್ರೆ ಖಂಡಿತ ಸುಮ್ಮನೆ ಬಿಡ್ತಾರೆ? ಖಂಡಿತ ಯಾವುದೇ ಕಾರಣಕ್ಕೂ ಶ್ರೇಷ್ಠಳನ್ನ ಬಿಡೋಕೆ ಸಾಧ್ಯನೇ ಇಲ್ಲ. ಆಕೆಯ ವ್ಯಕ್ತಿತ್ವಕ್ಕೆ, ಆಕೆಯ ಕ್ಯಾರೆಕ್ಟರ್ಗೆ ಮಸಿ ಬಳಿಯೋಕೆ ಮುಂದಾಗಿರೋ ಶ್ರೇಷ್ಠಗೆ ಖಡಕ್ ಪಾಠವನ್ನ ಕಲಿಸ್ತಾರೆ ಭಾಗ್ಯ. ಭದ್ರಕಾಳಿ ಆಗಿದೆ ನಿಜಕ್ಕೂ ಶ್ರೇಷ್ಠ ಇನ್ನೆಂದೂ ನೋಡಿರ್ಬಾರ್ದು ಅಂತ ಪಾಠವನ್ನ ಕಲಿಬೇಕಾಗತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.